ಕೈ ಮುಗಿದು ಏರು, ಇದು ಕನ್ನಡದ ತೇರು. ನಂಬಿ ಬಂದು ಕೂರು, ಇದು ಕನ್ನಡಿಗನ ತೇರು.
Hi, hello, welcome back to my YouTube channel. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, stock market ಯೂಸ್ ಮಾಡೋದಕ್ಕೆ ಹಲವಾರು ಆ್ಯಪ್ಗಳಿದ್ದಾವೆ ಅಂತ. ಅದರಲ್ಲಿ ಮೋತಿಲಾಲ್ ಓಸ್ವಾಲ್ ಸಹ ಒಂದು ತುಂಬ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಹೂಡಿಕೆ ಮಾಡಬೇಕು ಮತ್ತು ಆ ಆ್ಯಪ್ ಒಳಗಡೆ ನಿಮಗೆ ಸಿಗುತ್ತೆ ಯಾವ ಸ್ಟಾಕ್ನ ಬೈ ಮಾಡಬೇಕು ನಾನು, ಯಾವ ಸ್ಟಾಕ್ ಹೈ ಆಗುತ್ತೆ, ಎಷ್ಟು ದಿನದೊಳಗೆ ಹೈ ಆಗುತ್ತೆ ಅಂತೆಲ್ಲ ನಿಮಗೆ ತೋರಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ. ನಮ್ಮ ಫ್ರೆಂಡ್ ಇದನ್ನು ನೀಟಾಗಿ ಹೇಳ್ಕೊಡ್ತಾರೆ. ಅದನ್ನು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಗೊತ್ತಿಲ್ಲದಿರೋರಿಗೆ ಶೇರ್ ಮಾಡಿ ವಿಡಿಯೋನ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಮೋತಿಲಾಲ್ ಓಸ್ವಾಲ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಮೋತಿಲಾಲ್ ಓಸ್ವಾಲ್ ಅಂದರೆ ಒಂದು famous financial service in India. ಈ ಒಂದು ಹೆಸರನ್ನು ಕೆಲವು ಜನ ಕೇಳಿರ್ತೀರ, ಕೆಲವು ಜನ ಕೇಳಿರಲ್ಲ. ಸೊ ಈ ಆ್ಯಪಲ್ಲಿ ಯಾವ ರೀತಿ ಹೂಡಿಕೆ ಮಾಡೋದು, ಯಾವ ರೀತಿ ಯೂಸ್ ಮಾಡೋದು ಈ ಆ್ಯಪ್ನ ಅಂತ ನಮ್ಮ ಫ್ರೆಂಡ್ ಆದಂಥ ಮಿಸ್ಟರ್ ಶ್ರೀಕಾಂತ್ ಅವರು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಇದು ಪಾರ್ಟ್ 1 ಅಷ್ಟೇ, ಬೇಸಿಕ್ಕಿಂದ ನಿಮ್ಗೆ ಹೇಳ್ಕೊಡ್ತಾರೆ. ಇದೇ ರೀತಿ ಸಂಪೂರ್ಣವಾಗಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಓಪನ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡಿ. ಮತ್ತು ಯಾವುದೇ ಡೌಟ್, ಯಾವ ಥರ ಡೌಟ್ ಇದ್ದರೆ ಕಾಲ್ ಮಾಡ್ಬೋದು, ಇಲ್ಲ ಮೆಸೇಜ್. ಮಿಸ್ಟರ್ ಶ್ರೀಕಾಂತ್ ಅವರು ಈ ಒಂದು ಮೋತಿಲಾಲ್ ಓಸ್ವಾಲಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದಾರೆ. ಅವರು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ.
Good morning everyone. ಇವತ್ತು ನಾವು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡ್ ಯಾವ ಥರ ಮಾಡ್ಬೋದು, ಅದರಲ್ಲಿ ಪ್ರಾಫಿಟ್ಸ್ ಯಾವ ಥರ ಗೈನ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಾವು ಟ್ರೇಡ್ ಮಾಡಬೇಕಂದ್ರೆ ನಮಗೆ ಡಿಮ್ಯಾಟ್ ಅಕೌಂಟ್ ಮುಖ್ಯವಾಗಿ ಬೇಕಾಗಿರುತ್ತೆ. ಡಿಮ್ಯಾಟ್ ಅಕೌಂಟ್ ಬೇಕು ಅಂತಂದರೆ ನಮ್ಮ ಡಿಮ್ಯಾಟ್ ಅಕೌಂಟ್ ಒಂದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಬೋದು. And by the way, I am Srikanth and I am a certified partner with Motilal Oswal. ಮೋತಿಲಾಲ್ ಓಸ್ವಾಲ್ ಅವ್ರ ಜೊತೆ ನಾನು ಬಿಸ್ನೆಸ್ ಪಾರ್ಟ್ನರ್. ಸೊ ನೋಡಿ, ಇದು ನನ್ನ ಒಂದು ಟ್ರೇಡಿಂಗ್ ಸೆಟಪ್ ಆಗಿದೆ. ಈ ಟ್ರೇಡಿಂಗ್ ಸೆಟಪ್ಪಲ್ಲಿ ನಾನು ಇವತ್ತು ನಿಮಗೆ ರೈಸ್ ಆ್ಯಪ್ ಯಾವ ಥರ ಯೂಸ್ ಮಾಡಬೇಕು ಮತ್ತು ಅದರಲ್ಲಿ ಯಾವ ಥರ ಟ್ರೇಡ್ ಮಾಡಬೇಕು ಅಂತ ಬೇಸಿಕ್ಸ್ ಮಾತ್ರ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಾವು ನೋಡಿ, ಓಪನ್ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಬೇಸಿಕಲಿ ನೋಡಿ, ನಿಫ್ಟಿ 50, ಬ್ಯಾಂಕ್ ನಿಫ್ಟಿ ಆಗಿರ್ಬೋದು, ಸೆನ್ಸೆಕ್ಸ್ ಆಗಿರ್ಬೋದು, ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್, ಓಕೆನಾ, ಕ್ರೂಡ್ ಆಯಿಲ್ ಆಗಿರ್ಬೋದು, ಪ್ರತಿಯೊಂದು ಕಾಮಿಡಿಟಿ ಸೆಕ್ಟರು, ಸ್ಟಾಕ್ಸು, ನೋಡಿ stocks, F fund, commodity, mutual fund, US stocks. ನೋಡಿ, ಏನಂದರೆ ಮುಖ್ಯವಾಗಿ ಏನಂದರೆ US stocks ಸಹ ಈ ಆ್ಯಪ್ ಮೂಲಕ ಬೇರೆ ಯಾವ ಆ್ಯಪಲ್ಲೂ ಇರಲ್ಲ. ಬೇರೆ ಯಾರ್ಯಾರು ಬ್ರೋಕರ್ಸ್ ಇದ್ದಾರೆ ಆ ಬ್ರೋಕರ್ಸ್ ಆ್ಯಪಲ್ಲಿ US stocks ಎಲ್ಲ ನಿಮಗೆ ಬೈ ಮಾಡೋದಕ್ಕಾಗಲ್ಲ. ಓನ್ಲಿ ಇನ್ ಮೋತಿಲಾಲ್ ಓಸ್ವಾಲಲ್ಲಿ ಮಾತ್ರ ಆಗುತ್ತೆ. ಮತ್ತು ಓಕೆ, ಪಾಯಿಂಟಿಗೆ ಬರೋಣ. ಮತ್ತು ಇದರಲ್ಲಿ ನೋಡಿ, IPO ಮತ್ತು ರಿಸರ್ಚ್ ಐಡಿಯಾಸ್, IAP ಅಂತಿದೆ, ಬಾಂಡ್ಸ್ ಅಂತಿದೆ, ಓಕೆನಾ, ಓಪನ್ ಸ್ಟೋರ್ ಅಂತಿದೆ, ಬೆಸ್ಕೆಟೋನಾಮಿಕ್ಸ್, TGS ಆಗಿರ್ಬೋದು. ಮತ್ತು ಇದರಲ್ಲಿ ನೀವು ಇನ್ಶೂರೆನ್ಸು ಸಹ ಇದರಲ್ಲಿ ನೀವು ಮಾಡ್ಕೋಬೋದು.
ಮ್ಯಾಕ್ಸಿಮಮ್ ಬೇಕಾದ್ರೆ ಎಲ್ಲ ಒಂದು ಸ್ಟ್ರಾಟಜೀಸ್ ಎಲ್ಲ ಇದೆ, ಸ್ಟೋಕೋಮೋಕೋ ಸ್ಟ್ರಾಟಜೀಸ್ ಇದೆ ನೋಡಿ. ನ್ಯೂಸ್, ಓವರಾಲ್ ನ್ಯೂಸ್ ಸಹ ನೀವು ಇಲ್ಲೇ ನೋಡ್ಕೋಬೋದು, ಮಾರ್ಕೆಟಲ್ಲಿ ಏನು ನಡೀತಿದೆ ಏನು ಅಂತೆಲ್ಲ ನಾನು ನೋಡಿ. ಮತ್ತಿಲ್ಲಿ ರಿಸರ್ಚ್ ಐಡಿಯಾಸ್ ಬರ್ತಿದೆ ಅಲ್ವಾ, ಇಲ್ಲಿ ನೋಡಿ, ಇಲ್ಲಿ ಒಂದು ರಿಸರ್ಚ್ ಐಡಿಯಾಸ್ ಇದೆ. ಈ ರಿಸರ್ಚ್ ಐಡಿಯಾಸ್ ನಾರ್ಮಲಿ ಯಾರು ಡೈರೆಕ್ಟ್ಲಿ ಪ್ಲೇಸ್ಟೋರ್ ಮೂಲಕ ಡೌನ್ಲೋಡ್ ಮಾಡ್ತಾರೋ ಅವ್ರಿಗೆ ಇದೆಲ್ಲ ಲಾಕ್ ಆಗಿರುತ್ತೆ, ಓಕೆನಾ. Because ನಮ್ಮ ಜೊತೆ ನಾನು ಪಾರ್ಟ್ನರ್ ಆಗಿರೋದ್ರಿಂದ ನನ್ನ ಕ್ಲೈಂಟ್ಸ್ ಎಷ್ಟು ಜನ ಇದ್ದೀರೋ ಅವ್ರಿಗೆ ಮಾತ್ರ ಇಲ್ಲಿ ಫ್ರೀಯಾಗಿ ಇದು ಓಪನ್ ಆಗಿರುತ್ತೆ, ಅಂದರೆ ಲಾಕ್ ಆಗಿರಲ್ಲ. ಇದು 360 ಐಡಿಯಾಸ್, ಇದು ರಿಸರ್ಚ್ ಐಡಿಯಾಸ್ ಓನ್ಲಿ ಫಾರ್ ನಮ್ಮ ಥ್ರೂ ಯಾರು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದಾರೆ ಅವ್ರಿಗೆ ಮಾತ್ರನೇ ಇದರ ಒಂದು ಆ್ಯಕ್ಸೆಸ್ ಇರುತ್ತೆ. ನೋಡಿ, ರಿಟರ್ನ್ಸ್ ಆಗಿರ್ಬೋದು, ಇವಾಗ ಟಾರ್ಗೆಟ್ಸ್ ಅಚೀವ್ ಆಗಿರೋದು ಸಹ ಇರುತ್ತೆ. ನೋಡಿ, ಅವ್ರು ಕೊಟ್ಟಿರ್ತಾರೆ ಬೈ ಪ್ರೈಸ್ ಆಗಿರ್ಬೋದು, ಸೆಲ್ಲಿಂಗ್ ಪ್ರೈಸ್ ಆಗಿರ್ಬೋದು, ಓಕೆನಾ. ಇದು ನೋಡಿ, ನಿವಾ ಬುಪ್ಪ 780 ರುಪೀಸ್ಗೆ ಕೊಟ್ಟಿದ್ದು, ಓಕೆನಾ. ಮತ್ತೆ ರಿವೈಸ್ ಸ್ಟಾಪ್ ಲಾಸ್ ಆಗಿದೆ. ಮತ್ತೆ 4ನೇ ತಾರೀಕು ಜುಲೈಗೆ ಅವ್ರು 85 ಕೊಟ್ಟಿದ್ದಾರೆ, ಟಾರ್ಗೆಟ್ 91, ಓಕೆ. ನಮ್ಗೆ 8% ಆಲ್ರೆಡಿ ಇದಕ್ಕಿಂತ ಮೊದಲು ಬೈ ಮಾಡಿರೋದಿದ್ದಾರೆ, 80ನಲ್ಲಿ ಬೈ ಮಾಡಿರೋರು ಇದ್ದಾರೆ. 80ನಲ್ಲಿ ಬೈ ಮಾಡಿರೋರಿಗೆ ಇವಾಗ ಆಲ್ರೆಡಿ 85 ಹೋಗಿದೆ ಅಂತಂದರೆ ಅವ್ರಿಗೆ ಆಲ್ರೆಡಿ 5% ಪ್ರಾಫಿಟಲ್ಲೇ ಇದ್ದಾರೆ ಅವರು. ಮತ್ತು ನೋಡಿ, ಇದರಲ್ಲಿ F&O Nifty 50ಗೆ ಹೋಗೋಣ. ನಿಫ್ಟಿ 50ಯಲ್ಲಿ ಇಲ್ಲಿ ಆಪ್ಷನ್ ಚೈನ್, ಓಕೆನಾ. ಏನಂತಂದರೆ ಆಪ್ಷನ್ ಚೈನಲ್ಲಿ ನೋಡಿ, ನೀವು ಬೈ ಮಾಡಬೇಕಂತಂದರೆ ಇಂಪಾರ್ಟೆಂಟ್ ಇದರಲ್ಲಿ ಗ್ರೀಕ್ಸ್ ಬಗ್ಗೆ ನೀವು ತಿಳ್ಕೊಬೇಕು. ಇದನ್ನು ನಾವು ನೆಕ್ಸ್ಟ್ ವೀಡಿಯೋನಲ್ಲಿ ಮಾಡೋಣ. ಗಾಮಾ, ಟೀಟಾ, ವೇಗ, ಡೆಲ್ಟಾ, ಓಕೆನಾ. ಇದೆಲ್ಲ ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನಾನು ಬೇಸಿಕಲಿ ನಿಮಗೆ ಯಾವ ಥರ ಕಾಲ್ ಪುಟ್ ಬೈ ಮಾಡಬೇಕಂತ ಮಾತ್ರ ಹೇಳ್ಕೊಡ್ತೀನಿ. ಈಗ ನೋಡಿ, ಇಲ್ಲಿ ರೈಟ್ ಸೈಡು ಕಾಲ್ ಇಲ್ಲಿ ಕಾಲ್ ಇದೆ ಅಲ್ವಾ, ನಿಮಗೆ ಮೊಬೈಲಲ್ಲಿ ರೈಟ್ ಸೈಡ್ ಕಾಣಿಸೋದು ಪುಟ್ ಆಪ್ಷನ್, ಈ ಕಡೆ ಲೆಫ್ಟ್ ಸೈಡಲ್ಲಿ ಕಾಣಿಸೋದು ಕಾಲ್ ಆಪ್ಷನ್, ಓಕೆನಾ. ಈ ಕಾಲ್ ಆಪ್ಷನಲ್ಲಿ ಇದು ಬಂದು ಸ್ಪಾಟ್ ಅಂತಿದೆ ಅಲ್ವಾ, ಇದು ಈಗ ನಡೀತಾ ಇರೋದು ಅಂದರೆ at the money, ATM ಅಂತಾರೆ ಅದನ್ನು. ಮತ್ತು ಇದು ಇನ್ the money, ಇಲ್ಲಿ ಮೇಲೆ ಇದೆ ಅಲ್ವಾ, 1 ಮಿನಿಟ್, ಇದು ಇನ್ the money, ಓಕೆನಾ. ಕಾಲ್ ಆಪ್ಷನ್, ಇದು ಬಂದು ಪುಟ್ ಆಪ್ಷನ್, ಕಾಲು ಪುಟ್, ಓಕೆನಾ. ಇದರಲ್ಲಿ ಈಗ ಕಾಲ್ ಆಪ್ಷನಲ್ಲಿ ಇಲ್ಲಿ 150 ಅಂತಿದೆ, ಓಕೆನಾ. ಇದು ಏನಿದೆ 25,450 ಅಂತಂದರೆ ಇದು ಅಟ್ the money ಆಗುತ್ತೆ. ಅಟ್ the ಮನಿನಲ್ಲಿ ಟೀಟಾ ಡಿಕೆ ತುಂಬ ಇರುತ್ತೆ. ಆಗ ನೀವು ಯಾವತ್ತೇ ಟ್ರೇಡ್ ಮಾಡಬೇಕಂತಂದ್ರು ಮಾರ್ಕೆಟ್ನ ಒಂದು risk and analysis, technical analysis ಮಾಡಿನೇ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಮತ್ತು ಇದರಲ್ಲಿ ನೋಡಿ, ಈಗ 78 ರುಪೀಸ್, 178 ರುಪೀಸ್ ಇದೆ ಇದು. ಇದು ಲೋ ಏನು ಹಾಕಿದೆ? 112, 112 ಲೋ ಹಾಕಿದೆ. ಅಂದರೆ 178 ಇದಾಗಿ. ಚಾರ್ಟ್ ನೋಡ್ಬಿಡೋಣ. ನೋಡಿ, ಚಾರ್ಟ್ ಈ ಥರ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಗೊತ್ತಾಗುತ್ತೆ. 23 ಜೂನ್ ಅಲ್ವಾ ಇದು?
ಈ ಒಂದು ಮೋತಿಲಾಲ್ ಓಸ್ವಾಲ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಡೈಲಿ ಹೂಡಿಕೆನ ಸ್ಟಾರ್ಟ್ ಮಾಡಿ ಇವಾಗಿಂದಾನೆ. ಈ ಒಂದು ಹೂಡಿಕೆಯಲ್ಲಿ 10,000 ಹಾಕಿ ಕೋಟಿ ಮಾಡಿರೋರು ಸಹ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಸಂಪೂರ್ಣವಾಗಿ ಅದ್ರಲ್ಲಿ ಏನೇನು ಬರುತ್ತೆ, ಅದರಲ್ಲಿ ಯಾವ ಥರ ಹೂಡಿಕೆ ಮಾಡೋದು, ಸಂಪೂರ್ಣವಾಗಿ ಮಾಹಿತಿಯನ್ನು ನಾವಿಂದು ವಿಡಿಯೋದಲ್ಲಿ ಕೊಡ್ತಾ ಇರ್ತೀವಿ. ದಯವಿಟ್ಟು ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ವಿಡಿಯೋ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗೊತ್ತಿಲ್ಲದಿರೋರಿಗೆ ವಿಡಿಯೋನ ಶೇರ್ ಮಾಡಿ. ಇದು ಜಸ್ಟ್ ಪಾರ್ಟ್ 1 ಅಷ್ಟೇ. ನಿಮಗೆ ಇದನ್ನು ಸಂಪೂರ್ಣವಾಗಿ ಇದರ ಒಳಗೆ ಡೀಪಾಗಿ ಹೇಳ್ಕೊಡ್ತೀವಿ. ವಿಡಿಯೋನ ಹಂಗೆ ಸಂಪೂರ್ಣವಾಗಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.